ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗ್ಸ್ಗೆ welcome. ಸದ್ಯಕ್ಕೆ ನಿಮ್ಮ ಪ್ರೀತಿ ಅನ್ನುವಂಥದ್ದು ಯಾವ ಪರಿಸ್ಥಿತಿಯಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಯಾವ ಸಿಚುಯೇಷನ್ಗಳಲ್ಲಿ ನಿಮ್ಮ ಪ್ರೀತಿ ಇದೆ ಅನ್ನುವಂಥದ್ದರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಒಂದು ಬಟರ್ಫ್ಲೈಯನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಫೈಲ್ ನಂಬರ್ 1, ಹನಿಬಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಫೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಒಂದು ಆಯ್ಕೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿ, ನಿಮ್ಮ ಪ್ರೀತಿ ಅನ್ನುವಂಥದ್ದು ಯಾವ ಸಿಚುಯೇಷನ್ಗಳಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಾವು ಕಾರ್ಡ್ಸ್ಗಳ ಮೂಲಕ ನೋಡ್ಬೋದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ ನಾನು. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಬಟರ್ಫ್ಲೈ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ reading. Okay, so pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ನಿಮಗೆ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಸಿಚುಯೇಷನ್ಗಳಲ್ಲಿ ನಿಮ್ಮ ಪ್ರೀತಿ ಇದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೆಸೇಜ್ಗಳನ್ನೇ ನಾವು ತಗೋತಾ ಇರೋದು. ಪ್ರೀತಿ ಅನ್ನುವಂಥದ್ದು ಯಾವ ಸಿಚುಯೇಷನ್ಗಳಲ್ಲಿ ಇದೆ ಅನ್ನೋದ್ರ ಬಗ್ಗೆ ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೆಸೇಜ್ಗಳನ್ನೇ ನಾವು ತಗೋತಾ ಇರೋದು. ಓಕೆ ಓಕೆ, ಸೊ ಈ ಕಾರ್ಡಿನಲ್ಲಿಯೂ ಕೂಡ ತಗೊಂಡ್ಬರೋಣ. ಸೊ ಸ್ಪಿರಿಟ್ಸ್, ಪ್ರೀತಿ ಅನ್ನುವಂಥದ್ದು ಯಾವ ಸಿಚುಯೇಷನ್ ಅಲ್ಲಿ ಇದೆ? ಓಕೆ, ಸೊ ಕಾರ್ಡನ್ನ ಶಫಲ್ ಮಾಡಿ ನೋಡಿದಾಗ ಪ್ರೀತಿ ಅನ್ನುವಂಥದ್ದು ಯಾವ ಸಿಚುಯೇಷನ್ ಅಲ್ಲಿ ಇದೆ ಅಂದ್ರೆ, ಯೂನಿವರ್ಸಿನಲ್ಲಿ ಕೆಲವೊಬ್ರು ವೆಡ್ಡಿಂಗ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಮೂವ್ ಅನ್ನ ತಗೋತಾ ಇರೋದು. This situation involves marriage ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಮದ್ವೆಯನ್ನ ಮಾಡ್ಕೋಬೇಕು, ಸೀರಿಯಸ್ ಕಮಿಟ್ಮೆಂಟ್ ಅನ್ನ ತಗೋಬೇಕು, ಲಾಂಗ್ ಲಾಸ್ಟಿಂಗ್ ಆದಂತಹ ಕಮಿಟ್ಮೆಂಟ್ ಗಳನ್ನ ನಾವು ಮಾಡ್ಕೋಬೇಕು ಅನ್ನುವಂತಹ ಸಿಚುಯೇಷನ್ಗಳಲ್ಲಿ ಇದೆ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ಗಳು ನಡೀತಾ ಇರತ್ತೆ. ಸೊ ಪ್ರೀತಿ ವಿಚಾರದಲ್ಲಿ ಒಂದು ಹಾನೆಸ್ಟ್ ಆದಂತಹ ಡಿಸ್ಕಸ್ ಇರ್ಬೋದು, ಫೀಲಿಂಗ್ಗಳ ಶೇರಿಂಗ್ಗಳಿರ್ಬೋದು, ಇಬ್ಬರಿಗೂ ಕೂಡ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳು ಇರೋದ್ರಿಂದ ಅಥವಾ ಪ್ರೀತಿ ಇರೋದ್ರಿಂದ ಅಥವಾ ಭಾವನೆಗಳು ಇಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಆಗ್ತಾ ಇರೋದ್ರಿಂದ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ತಗೋಬಹುದಲ್ಲ ಅನ್ನುವಂತಹ ಆಲೋಚನೆಯ ಮೇರೆಗೆ ಮೂವ್ ಅನ್ನ ತಗೋತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅಟ್ the same time ಅಲ್ಲಿ ಶಫಲ್ ಮಾಡಿ ನೋಡಿದಾಗ್ಲೂ ಕೂಡ ನಿಮ್ಗೆ ಬರ್ತಾ ಇರುವಂತಹದ್ದು ಅಟ್ರಾಕ್ಷನ್ ಅಂತ ಬರ್ತಾ ಇದೆ. ಪ್ರೀತಿಯಲ್ಲಿ ಒಬ್ರಿಗೊಬ್ರಿಗೆ ಬಹಳಷ್ಟು ಅಟ್ರಾಕ್ಷನ್ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. You attract romantic love and enjoying this moment fully. So ಏನು ಬರ್ತಾ ಇದೆ, ಒಂದು ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೂಲಕ ಏನ್ ಬರ್ತಾ ಇದೆ ಅಂದ್ರೆ, ಒಬ್ರನ್ನೊಬ್ರು ಬಿಟ್ಟಿರೋದಿಕ್ಕೆ ಆಗೋದಿಲ್ಲ, ಇಬ್ಬರಲ್ಲಿಯೂ ಕೂಡ ಸೇಮ್ ಅಟ್ರಾಕ್ಷನ್ಸ್ಗಳು ಇದೆ. ಈ ಅಟ್ರಾಕ್ಷನ್ಸ್ ಗಳಿಂದ ಪ್ರೀತಿಯೂ ಕೂಡ ಜಾಸ್ತಿ ಆಗತ್ತೆ, ಮತ್ತೆ ಇನ್ನೊಂದು ಫೀಲಿಂಗ್ಸ್ಗಳ ಶೇರಿಂಗ್ಗಳು ಕೂಡ ಕರೆಕ್ಟ್ ಆಗಿ ಆಗತ್ತೆ. ಅದು ಅಲ್ದಿರ ಕಾನ್ವರ್ಸೇಷನ್ಸ್ ಅಲ್ಲಿಯೂ ಕೂಡ ಒಂದು ಅಪ್ರಾಮಾಣಿಕತೆಯ ಕಾನ್ವರ್ಸೇಷನ್ಸ್ಗಳು ಇರೋದೇ ಇಲ್ಲ. ಏನ್ ಹೇಳ್ಬೇಕೋ ಅದನ್ನ ಇಬ್ರೂ ಕೂಡ ನೇರ ನೇರವಾಗಿ ಮಾತಾಡೋದ್ರಿಂದ, ಒಂದು ಹಾನೆಸ್ಟ್ ಕಾನ್ವರ್ಸೇಷನ್ ಅನ್ನ ನೀವು ಮಾಡೋದ್ರಿಂದ ಅದರಲ್ಲಿ ಯಾವುದೇ ರೀತಿಯ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅನ್ನೋದು ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಪ್ರೀತಿಯಲ್ಲಿ ಅಂತಹ ದೊಡ್ಡ ಏರುಪೇರುಗಳು ಏನೂ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಕಾರ್ಡಿನಲ್ಲಿ ನಾವು ತಗೊಂಡಾಗ್ಲೂ ಕೂಡ ಅಲ್ಲಿಯೂ ಕೂಡ ಎನರ್ಜೆಟಿಕ್ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳಷ್ಟು ಕ್ಯೂರಿಯಾಸಿಟಿಯ ಜೊತೆಗೆ ಧೈರ್ಯವಾಗಿಯೂ ಕೂಡ ನೀವಿರ್ತೀರ. ಪ್ರೀತಿಯಲ್ಲಿ ನಾನು ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಮಾಡ್ಕೋತೀನಿ, ಮದುವೆಯನ್ನ ಕೂಡ ಆಗ್ತೀನಿ, ಅದರಲ್ಲಿ ಯಾವುದೇ ರೀತಿಯ ಭಯವೂ ಕೂಡ ಇಲ್ಲ. ಸೊ ನಾವಿಬ್ಬರೂ ಕೂಡ ಒಪ್ಪಿಗೆ ತಗೊಂಡೇ ನಾವು ಮದುವೆಯನ್ನ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಯಾವ ಭಯವೂ ಇಲ್ಲ, ಮತ್ತೆ ಯಾವ ಒಂದು ಹೆಸಿಟೇಷನ್ ಆಗ್ಲಿ ಅಥವಾ ಇನ್ನೊಂದೇನೋ ಅನ್ನೋದಾದ್ರೆ ಒಂದು ಡೌಟ್ ಆಗ್ಲಿ ನಮ್ಮಲ್ಲಿ ಇಲ್ಲ ಅನ್ನುವಂತಹ ರೀತಿಯ ಕಾರ್ಡ್ಸ್ಗಳೇ ಬಂದಿದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಿಚುಯೇಷನ್ಗಳು ಹೇಗಿರತ್ತೆ ಪ್ರೀತಿಯಲ್ಲಿ ಅನ್ನೋದಾದ್ರೆ ಒಂದು ಪಾಸಿಟಿವ್ ಸೈನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಹನಿಬಿಯನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವ ಸಿಚುಯೇಷನ್ಗಳಲ್ಲಿ ನೀವಿದ್ದೀರಾ ಪ್ರೀತಿಯಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್, ಪೈಲ್ ನಂಬರ್ 2 ಅವರ ಬಗ್ಗೆ ಹೇಳಿ ಸ್ಪಿರಿಟ್ಸ್. ಓಕೆ, ಈ ಒಂದು ಕಾರ್ಡಿನಲ್ಲಿಯೂ ಶಫಲ್ ಮಾಡಿ ತಗೊಳ್ಳೋಣ ಆನ್ಸರ್ ಅನ್ನ. Okay, so spirits, pile number 2 ಅವರ ಪ್ರೀತಿಯ ಪರಿಸ್ಥಿತಿ ಅಥವಾ ಸಿಚುಯೇಷನ್ ಹೇಗಿದೆ ಸದ್ಯಕ್ಕೆ? ಓಕೆ, ಸೊ ಇನ್ನೊಂದು ಕಾರ್ಡ್ ಅನ್ನು ಕೊಡಿ ಸ್ಪಿರಿಟ್ಸ್, ಇನ್ನೊಂದು ಕಾರ್ಡ್ ಅನ್ನು ಕೊಡಿ ಸ್ಪಿರಿಟ್ಸ್.
ಓಕೆ, ಸೊ ಪ್ರೀತಿ ಅನ್ನುವಂತಹದ್ದು ಯಾವ ಪರಿಸ್ಥಿತಿಯಲ್ಲಿದೆ ಅನ್ನೋದಾದ್ರೆ ಟ್ರೂ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. So this is the romance of a lifetime ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯಲ್ಲಿ ಪ್ರಾಮಾಣಿಕವಾದಂತಹ ಮತ್ತು ರಿಯಲ್ ಆದಂತಹ ಪ್ರೀತಿಯನ್ನ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸದ್ಯಕ್ಕೆ ಯಾವುದೇ ವೇರಿಯೇಷನ್ಗಳು ಇಲ್ಲ. ಸೊ ಮೇಕ್ the effort, ಸ್ವಲ್ಪ ಎಫರ್ಟ್ಗಳನ್ನ ಹಾಕ್ಬೇಕಾಗತ್ತೆ. Great love is worth taking the step you are guided to take. ಅಂದ್ರೆ ಏನು, ಕೆಲವೊಂದು ಪ್ರೀತಿಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳುವಾಗ ಆಗ್ಲಿ, ಅಲ್ಲ ಪ್ರಾಮಾಣಿಕವಾಗಿ ನೀವು ಪ್ರೀತಿಯನ್ನ ಮಾಡ್ತಾ ಇದ್ರು ಅಥವಾ ರಿಯಲ್ ಆದಂತಹ ಪ್ರೀತಿಯನ್ನ ನೀವು ಮಾಡ್ತಾ ಇದ್ರು ಕೂಡ ಅಲ್ಲಿ ಸ್ವಲ್ಪ ಎಫರ್ಟ್ಗಳಂತೂ ಬೇಕೇ ಬೇಕಾಗತ್ತೆ. ಅಂಡರ್ಸ್ಟ್ಯಾಂಡಿಂಗ್ಗೋಸ್ಕರ ಇರ್ಬೋದು, ಅಥವಾ ಕೆಲವೊಂದು ಸಿಚುಯೇಷನ್ಗಳನ್ನ ನೀವು ಅರ್ಥ ಮಾಡ್ಕೊಳ್ಳೋಕಿರ್ಬೋದು, ಅಥವಾ ಪರ್ಸನ್ ಅನ್ನೇ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನೇ ಅರ್ಥ ಮಾಡ್ಕೊಳ್ಳೋಕಿರ್ಬೋದು. ಸ್ವಲ್ಪ ಎಫರ್ಟ್ಗಳನ್ನ ನೀವು ಹಾಕ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ, stay optimistic about your love life ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Positive thinking and faith will bring you romance ಅನ್ನುವಂತಹ ಕಾರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಏನು, ಪಾಸಿಟಿವ್ ಥಿಂಕ್ ಅನ್ನ ಮಾಡಿ. ಪ್ರೀತಿಯ ವಿಚಾರದಲ್ಲಿ ಯಾವಾಗ್ಲೂ ಕೂಡ ಪಾಸಿಟಿವ್ ಆದಂತಹ ಆಲೋಚನೆಗಳನ್ನ ಮಾಡ್ಬೇಕು. ಪ್ರೀತಿಯನ್ನ ನಾನು ಉಳಿಸ್ಕೋತೀನಿ, ಪ್ರೀತಿಯ ವ್ಯಕ್ತಿಯನ್ನ ನಾನು ಅರ್ಥ ಮಾಡ್ಕೋತೀನಿ, ಅವರ ಜೊತೆಯಲ್ಲಿ ನಾನು ಅಡ್ಜಸ್ಟ್ ಆಗಿರ್ತೀನಿ, ಅವರು ಕೂಡ ನನ್ನನ್ನು ಅಷ್ಟೇ ಪ್ರೀತಿಸ್ತಾರೆ, ನನ್ನಷ್ಟೇ ಪ್ರೀತಿಸ್ತಾರೆ, ಈ ತರಹದ ಒಂದು ಪಾಸಿಟಿವ್ ಥಿಂಕಿಂಗ್ ಅನ್ನ ಮಾಡ್ಕೋಬೇಕು. ಅಥವಾ ಪ್ರೀತಿಯ ವ್ಯಕ್ತಿ ನನಗೆ ಸಿಗೋದೇ ಇಲ್ವಾ, ಅಥವಾ ಅವರು ನನ್ನನ್ನು ಅಕ್ಸೆಪ್ಟೇ ಮಾಡೋದಿಲ್ವಾ, ಈ ತರಹದ ನೆಗೆಟಿವ್ ಥಿಂಕಿಂಗ್ ಗಳನ್ನ ಬಿಟ್ಟು ಹೌದು, ಈ ಪ್ರೀತಿಯನ್ನ ಏನ್ ಮಾಡ್ತಾ ಇದ್ದೀನಲ್ಲ, ಅವರು ಎದುರಿಗಿರುವಂತಹ ವ್ಯಕ್ತಿ ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಯು ಕೂಡ ಅಷ್ಟೇ ನನ್ನನ್ನ ಪ್ರೀತಿಸ್ತಾರೆ ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ನೀವು ಥಿಂಕ್ ಮಾಡಿಯೇ ಮೂವನ್ನ ತಗೋಬೇಕಾಗತ್ತೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಮಾಣಿಕವಾದಂತಹ ಪ್ರೀತಿ, ರಿಯಲ್ ಆದಂತಹ ಪ್ರೀತಿ ಇದ್ರೂ ಕೂಡ ಆ ಪ್ರೀತಿಯಲ್ಲಿ ಸ್ವಲ್ಪ ಎಫರ್ಟ್ ಗಳನ್ನ ಹಾಕ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪಾಸಿಟಿವ್ ಥಿಂಕ್ ನಲ್ಲಿ ಸ್ವಲ್ಪ ಇರಿ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ನಾವು ನೆಕ್ಸ್ಟ್ ಕಾರ್ಡಿನಲ್ಲಿ ನಾವು ಶಫಲ್ ಮಾಡಿ ನೋಡಿದಾಗ ಯಾಕೋ ನನಗೆ ಪ್ರೀತಿಯಲ್ಲಿ ಡೌಟ್ಗಳಿರ್ಬೋದು, ಅಥವಾ ನನಗೇನು ಸರಿಯಾಗಿ ಗೊತ್ತಾಗ್ತಾ ಇಲ್ವಲ್ಲ, because confusions ಗಳನ್ನ ಮಾಡ್ತಾರೆ. ಯಾಕಂದ್ರೆ ಪ್ರೀತಿಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರು ಕೂಡ ಸೊ ಪ್ರೀತಿ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನುವಂಥದ್ದು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಆಗತ್ತೆ. ಯಾಕೆ ಕನ್ಫ್ಯೂಷನ್ಸ್ ಆಗತ್ತೆ ಅನ್ನೋದನ್ನ ಕೂಡ ನಾನು ಹೇಳ್ತೀನಿ ನೋಡಿ. ನಾವು ಯಾರನ್ನಾದ್ರೂ ಪ್ರೀತಿಯನ್ನ ಮಾಡ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ನಾವು ಯಾರನ್ನಾದ್ರೂ ಪ್ರೀತಿಯನ್ನ ಮಾಡ್ತಾ ಇದ್ರೆ ಅವರಿಗೆ ನಾವು ಡೈರೆಕ್ಟ್ ಆಗಿ ಹೇಳೋದಿಕ್ಕೆ ಆಗ್ತಾ ಇಲ್ಲ ಅನ್ನೋದಾದ್ರೆ ಅಂತಹ ಸಂದರ್ಭದಲ್ಲಿ ಅವರು ಇಂಡೈರೆಕ್ಟ್ ಸ್ಪೀಚಿನಲ್ಲಿ ಇರ್ತಾರೆ. ಅದು ಸ್ವಲ್ಪ ಅರ್ಥ ಆಗೋದಿಲ್ಲ, ಎದುರಿಗಿರುವಂತಹ ವ್ಯಕ್ತಿಗೆ ಅರ್ಥ ಆಗೋದಿಲ್ಲ. ಸೊ ಏನೋ ಒಂದು ವಿಚಾರವನ್ನ ಹೇಳುವಾಗ ಡೈರೆಕ್ಟ್ ಸ್ಪೀಚಿನಲ್ಲಿ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ಗಳಾಗತ್ತೆ. ಅದಕ್ಕೆ ನಿಮಗೆ ಮೇಕ್ the effort, ಸ್ವಲ್ಪ ಎಫರ್ಟ್ಗಳನ್ನ ಪ್ರೀತಿಯ ವಿಚಾರದಲ್ಲಿ ನೀವು ಹಾಕ್ಬೇಕಾಗತ್ತೆ. ಮತ್ತೆ ಡೈರೆಕ್ಟ್ ಆಗಿ ನೀವೇನ್ ಹೇಳ್ಬೇಕೋ ಅದನ್ನ ಹೇಳುವಂತಹ ಪ್ರಯತ್ನಗಳನ್ನ ಮಾಡಿ. ಯಾಕಂದ್ರೆ ಇಂಡೈರೆಕ್ಟಿನಲ್ಲಿ ಹೇಳುವ ರೀತಿಯಲ್ಲಿ ಕೆಲವೊಂದು ಕಾನ್ವರ್ಸೇಷನ್ಸ್ಗಳು ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ನಡೀತಾ ಇರುತ್ತೆ. ಸೊ ಅದನ್ನ ಬಿಟ್ಟು ಡೈರೆಕ್ಟ್ ಕಾನ್ವರ್ಸೇಷನ್ಸ್ ಅನ್ನ ನೀವು ಮಾಡ್ಬೇಕಾಗತ್ತೆ, ಫೀಲಿಂಗ್ ಗಳನ್ನ ಶೇರಿಂಗ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಗೆ ಒಂದು ಸಪೋರ್ಟಿವ್ ಅನ್ನೋದು ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆಂದ್ರೆ ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿ ಇರಬೇಕು. ಪ್ರೀತಿಯ ವಿಚಾರದಲ್ಲಿ ಯಾವಾಗ ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿ ಇರೋದಿಲ್ವೋ, ಇಬ್ಬರಲ್ಲಿಯೂ ಹೊಂದಾಣಿಕೆ ಅನ್ನೋದು ಯಾವಾಗ ಇರೋದಿಲ್ವೋ ಆವಾಗ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗೋದು. ಸೊ ಏನನ್ನ ಹೇಳ್ಬೇಕೋ, ಹೇಗೆ ಹೇಳ್ಬೇಕೋ ಅದನ್ನ ಅದೇ ರೀತಿಯಲ್ಲಿಯೇ ಹೇಳ್ಬೇಕು. ಸೊ ಇಂಡೈರೆಕ್ಟ್ ಸ್ಪೀಚ್ ಅನ್ನ ಮೊದಲು ಬಿಡ್ಬೇಕು. ಮತ್ತೆ ಇನ್ನೊಂದೇನಂದ್ರೆ ಪ್ರೀತಿಯನ್ನ ಡೈರೆಕ್ಟ್ ಆಗಿ ಹೇಳುವ ಪ್ರಯತ್ನವನ್ನ ಮಾಡೋದ್ರಿಂದ ಮತ್ತೆ ಪಾಸಿಟಿವ್ ಥಿಂಕಿಂಗ್ ಗಳನ್ನ ನೀವು ಮಾಡೋದ್ರಿಂದ ಪ್ರೀತಿಯನ್ನ ಉಳಿಸ್ಕೋಬಹುದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯಲ್ಲಿ ಯಾವುದೇ ವೇರಿಯೇಷನ್ ಇಲ್ಲ, ಆದ್ರೆ ನೀವು ನಡ್ಕೊಳ್ಳುವಂತಹ ರೀತಿಯಲ್ಲಿ ಸ್ವಲ್ಪ ವೇರಿಯೇಷನ್ಗಳಿದೆ. ಸ್ವಲ್ಪ ಭಯವನ್ನ ಪಡ್ತೀರಾ, ಎಷ್ಟೇ ಪ್ರೀತಿಸ್ತಾ ಇದ್ರು ಕೂಡ ಅದನ್ನ ಹೇಳ್ಕೊಳಕ್ಕಾಗದೆ ಒದ್ದಾಡ್ತಾ ಇರ್ತೀರಾ, ಇಂಡೈರೆಕ್ಟ್ ಆಗಿ ಹೇಳ್ತೀರಾ. ಇಂಡೈರೆಕ್ಟ್ ಆಗಿ ಹೇಳಿದಾಗ ಎದುರಿಗಿರುವಂತಹ ವ್ಯಕ್ತಿ ಕ್ಲಾರಿಟಿಯನ್ನ ಕೇಳಿದಾಗ ಮತ್ತೆ ಹೆದರ್ಕೋತೀರಾ, ಅದಲ್ಲ ಅಂತ ಹೇಳ್ತೀರಾ. ಈ ರೀತಿಯ ಕನ್ಫ್ಯೂಷನ್ಗಳಲ್ಲಿ ಇರ್ತೀರಾ. ಸೊ ಅದಕ್ಕೋಸ್ಕರವಾಗಿ ಪಾಸಿಟಿವ್ ಥಿಂಕಿಂಗ್ ಅನ್ನ ಮಾಡಿ ಸ್ವಲ್ಪ ಎಫರ್ಟ್ ಗಳನ್ನ ಹಾಕಿದ್ರೆ ನಿಮ್ಮ ಪ್ರೀತಿಯನ್ನು ನೀವು ಖಂಡಿತವಾಗಿಯೂ ಉಳಿಸ್ಕೋಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ನಿಮ್ಮ ಪ್ರೀತಿ ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಥವಾ ಯಾವ ಸಿಚುಯೇಷನ್ ಅಲ್ಲಿ ಇದೆ ಅನ್ನೋದರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.